ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ಕಾರ ರೀ.
ಹಾಂ, ನಮಸ್ಕಾರ, ಹೇಳಿ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು Chevrolet Tavera car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್.
ಏನೈತೆ ರೀ ಮಾಡಲ್ ಇದು?
ಇದು 2007 ಐತೆ ಸರ್.
2007 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಆರು ಆಗಿದ್ದವು ರೀ.
ಗಾಡಿ ತೊಗೊಳೋರು ಏಳು ಓನರ್ ಆಗ್ತಾರೆ ರೀ.
ಹ್ಞೂ ರೀ.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಇದು?
ರನ್ನಿಂಗ 1.5 ಲಕ್ಷ ಆಗೈತೆ ಸರ್.
ಮೀಟ್ರ್ ಏನು ಚಲ್ತಿ ಐತ್ರಿ, ಬಂದ್ ಆಗೈತೆ ರೀ?
ಏ, ಚಾಲು ಅದಾರ ಮೀಟ್ರ್.
ಹ್ಞೂ ಹ್ಞೂ ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್?
ಮುಂದಿನ ಎರಡು ಟೈರ್ ಸರ ಒಂದು ಎಂಟನೇ ಅದಾವೆ ರೀ, ಒಂದು 50% ಐತ್ರಿ. ಹಿಂದಿನ ಟೈರ ಒಂದು 75% ಐತಿ.
ಓಕೆ, ಸ್ಟೆಪ್ನಿ ಐತಲ್ಲ ರೀ?
ಹಾಂ, ಸ್ಟೆಪ್ನಿ ಐತೆ ಸರ್.
ಗಾಡಿ ಇಂಜನ್ ಕಂಡೀಷನ್ ರೀ, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಟಿರಿ?
ಗಾಡಿ ಇಂಜಿನ್ ಕಂಡೀಷನ ಮತ್ತು ಬಾಡಿ ಲೈನ್ ರೀ.
ಹಾಂ ರೀ.
ಶೋರೂಮ್ ಕಂಡೀಷನ್ ಐತೆ, ಆ ಟೈಪ್ ಇಟ್ಟಾರೆ.
ಹೌದ್ರಾ?
ಹಾಂ.
ಓಕೆ, ಇಂಜನ್ ಅಂತೂ ಶೋಲ್ಡ್ ಇಂಜನ್ ಐತ್ರಿ?
ಹಾಂ, ಇಂಜನ್ ಶೋಡ್ ಇಂಜನ್ ಐತ್ರಿ.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಆ ಥರ ಏನೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ನಮ್ಮ ಕೈಯಂತ್ರ ಎಲ್ಲ ಕ್ಲೀನ್ ಐತೆ ಸರ್.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜು?
ಮೈಲೇಜ್ ಒಂದು 15 16 ಕೊಡ್ತೈತೆ ರೀ.
ಇದು ಡೀಸೆಲ್ ಉಂಟಲ್ಲ ರೀ?
ಹಾಂ, ಡೀಸೆಲ್ ಸರ್.
ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್, ಫ್ಯೂಚರ್ಸ್ ಏನೇನು ಐತ್ರಿ ಇದಕ್ಕೆ?
ಸರ್, ಕುಷನ್ ಕೆಲಸ ಎಲ್ಲ ಲೆದರ್ದು ಹೊಸ ಮಾಡಿಸಿ ಹಾಕಿದೇನೆ ಸರ್.
ಹ್ಞೂ ರೀ.
ಮತ್ತು ಟೇಪ್ ಐತ್ರಿ. ಎರಡು ಸ್ಪೀಕರ್ ಅದಾವೆ ರೀ.
ಹಾಂ.
ಮತ್ತು ಗಾಡಿ ಒಳಗೆ 1 ರೂಪಾಯ್ದು ಏನು ಖರ್ಚಿಲ್ಲ, ಈಗ ತೊಗೊಂಬಂದು ಆರಾಮಾಗಿ ಓಡಿಸ್ಬೋದು ರೀ.
ಅಷ್ಟು ಕಂಡೀಷನ್ ಐತ್ರಿ?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ, FC, insurance?
ಡಾಕ್ಯುಮೆಂಟ್ ಸರ, ಪಾಸಿಂಗ ಇನ್ನೂ 2027ರ ಮಟ್ಟ ಐತ್ರಿ. ಇನ್ಶೂರೆನ್ಸ ನಿನ್ನೆ ಕಟ್ಟಿದ್ದು ಐತ್ರಿ.
ಓಕೆ, ಇನ್ಶೂರೆನ್ಸ್ ಏನು ಕಟ್ಟೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನೀವು ಕಟ್ಟಿಸಿ ಇಟ್ಟಿದ್ರೆ ಫ್ರೆಶ್ ಆಗಿ ಸಿಗ್ತೈತೆ ರೀ ಅವ್ರಿಗೆ ಒಂದು ವರ್ಷ ತನಕ.
ಹಾಂ, ಫ್ರೆಶ್ ಆಗಿ ಒಂದು ವರ್ಷ ಮಟ್ಟ ಇನ್ಶೂರೆನ್ಸ್ ಐತ್ರಿ ಸರ್.
ಗಾಡಿ ತೊಗೊಂಡ್ ಬಳಿಕ ನಿಮ್ಮ ಕಡೆ ಅಂತ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಿ?
ಹಾಂ, ಇಲ್ಲ ಸರ್.
ಹೌದ್ರಾ?
ಹಾಂ, ಇಲ್ಲ.
ಓಕೆ, ಇನ್ನು ರೇಟ್ ಅಂತ ವಿಷಯ ಬಂದಾಗ ರೀ, ತಾವು ಏನು ಹೇಳ್ತೀರಿ ಗಾಡಿಗೆ ರೇಟ?
ನಾವು ರೀ ₹1,40,000 ಹೇಳತ್ತೀವಿ ಸರ್.
ಹಾಂ ರೀ.
ಒಂದು 10,000 ರೂಪಾಯಿ ಕಡಿಮೆ ಮಾಡ್ತೇನೆ ಸರ್.
1,40,000 ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವರಿಗೆ 1,30,000 ತನಕ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಓಕೆ, ಇದು ಏನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದ್ರೆ ರೀ 1.30ರಾಗೂ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಇಲ್ಲ ಸರ, ಗಾಡಿ ಒಳ್ಳೆ ನಾವು ಶೋರೂಮ್ ಕಂಡೀಷನ್ ಇದ್ದಂಗೆ ಇಟ್ಟೇವೆ ಸರ. ಒರಿಜಿನಲ್ ಗಾಡಿ ಐತೆ ಸರ.
ಹ್ಞೂ ಹ್ಞೂ ಅದು ಫೈನಲ್ ರೇಟ್ ಆಗತ್ತಾ ನಿಮ್ಮದು?
ಹಾಂ, ಫೈನಲ್ 1,30,000 ಫೈನಲ್ ಆಕತ್ತೆ.
ಓಕೆ ರೀ, ಗಾಡಿ ಇರುವಂಥ ಲೊಕೇಶನು?
MK Hubli sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ ರೀ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Thank you ರೀ.
ಹ್ಞೂ.